ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಆ ಹಿಂದಿ ಗುಲಾಮರಾಗಿ ಬಿದ್ದಿರೋದ್ರಿಂದ ಅವ್ರು ಅಲ್ಲೇನೋ ಹೇಳಿದ್ರೆ ಇವರು ಜೀವ ಜ್ವರ ಅಂತ ಹೇಳೋದು. ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಯಡಿಯೂರಪ್ಪನವರು ಈ ರಾಜ್ಯದ ಏನು ಜನಗಳ ಮುಖಾಂತರ ಎಲ್ಲ ಅಧಿಕಾರನೂ ಅನುಭವಿಸಿದ್ದಾರೆ. ನಮ್ಮದೇ ಆದಂಥ ಒಂದು ಪ್ರಬಲವಾದಂಥ ಒಂದು ರಾಜಕೀಯ ಪಕ್ಷನ ನಾವು ಯಾಕೆ ಕಟ್ಕೋಬಾರ್ದು? ಆ ಹಿಂದಿಯನ್ನು ದಬ್ಬಾಳಿಕೆ ಮುಖಾಂತರ ಹಿಂದಿಯನ್ನು ಇರ್ತಕ್ಕಂಥದ್ದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಕನ್ನಡ ಪಕ್ಷ ಅಂತ ಇದ್ದಂಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ವಲ್ಪ ಈಗ ನೋಡ್ತಾರೆ. ಮೋದಿ ಅಂತೆ, ಅಮಿತ್ ಶಾ ಅಂತೆ, ಅಥವಾ ಸೋನಿಯಾ ಅಂತೆ, ಅಥವಾ ರಾವ್ ರಾಹುಲ್ ಅಂತೆ. ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಮೂವತ್ತ ಐದು ವರ್ಷಗಳ ಹಿಂದೆಯೇ ಆ ಕನ್ನಡ ಪಕ್ಷ ಅಂತ ಕಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಸಹ ದೊಡ್ಡಬಳ್ಳಾಪುರದಲ್ಲಿ ನಗರಸಭೆಯಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ತಾಲೂಕು ಪಂಚಾಯತಿಗಳಲ್ಲಿ ಇವತ್ತು ಸಹ ಯಾರದೇ ಹಂಗಿಲ್ದಂಗೆ ನೇರವಾಗಿ ನಾವೆಲ್ಲ ನಿಮ್ಗೆ ಗೊತ್ತಿದೆ, ನಾವೆಲ್ಲರೂ ಸಹ ಕಾರ್ಮಿಕರಲ್ಲಿದ್ದೀವಿ, ನೇಕಾರರಿದ್ದೀವಿ, ಬಡವರಿದ್ದೀವಿ, ಕೂಲಿ ಕೆಲಸ ಮಾಡೋರಿದ್ದೀವಿ. ಇಲ್ಲಿವರೆಗೂ ಸಹ ನಾವೆಲ್ಲರೂ ನಾವೇನೇ ಏನು ಸಂಪನ್ಮೂಲ ನಾವೇ ನಮ್ಮ ನಮ್ಮ ಶ್ರಮ ದುಡ್ಡು ನಾವೇ ಹಾಕ್ಕೊಂಡು ನಾವೇ ಈ ಸಂಘಟನೆ ಮಾಡ್ಕೊಂಬರ್ತಾ ಇರ್ತಕ್ಕಂಥದ್ದು. ನಾವೇನೇ ಎಲ್ಲೂ ಸಹ ಈ ರಾಜ್ಯದ ಅಥವಾ ಈ ನ ತಾಲ್ಲೂಕಿನ, ರಾಜ್ಯ ಅನ್ನೋದಕ್ಕಿಂತ ತಾಲೂಕಿನಲ್ಲಿ ಯಾರಿಗಾದರೂ ಏನೋ ಅನ್ಯಾಯ ಆದಾಗ ಅಥವಾ ನಮ್ಮ ಕೊಳಚೆ ಪ್ರದೇಶಗಳಲ್ಲಿ ಸಾಕಷ್ಟು ಜನಕ್ಕೆ ಮನೆಗಳಿರಲ್ಲ, ಮೂಲಭೂತ ಸೌಕರ್ಯಗಳಿರಲ್ಲ, ಬಡವರಿಗೆ ಮತ್ತು ಕೈಗಾರಿಕಾ ಪ್ರದೇಶಗಳಲ್ಲಿ ಕಾರ್ಖಾನೆಗಳಲ್ಲಿ ಕನ್ನಡದ ಕೆಲಸ ಕೊಡೋದಿಲ್ಲ. ಈ ರೀತಿಯಾದಂಥ ರೈತರ ಪರವಾದಂಥ ಮತ್ತು ಕಾರ್ಮಿಕರ ಪರವಾದಂಥ ಚಳುವಳಿ ಹೋರಾಟಗಳನ್ನ ಮಾಡಿಕೊಂಡು ತಾಲೂಕು ಮತ್ತು ಜಿಲ್ಲೆಯಲ್ಲಿ ನಮ್ಮದೇ ಆದಂಥ ಒಂದು ಕನ್ನಡ ಪಕ್ಷ ಅಂತಂದರೆ ಪೋಸ್ಟರ್ಗಳಿಗೆಲ್ಲ ಓನರ್ಗಳು ಹಾಕ್ಬಿಡೋದು, ಮತ್ತು ನಮ್ಮ ವಿರೋಧಿ ಎಮ್ ಜಿ ಆರು ಮತ್ತು ಎನ್ ಟಿ ಆರ್ ಪೋಸ್ಟರ್ಗಳಿಗೆಲ್ಲ ಸಗಣಿ ಹೊಡೆಯೋದು, ಇಷ್ಟರಲ್ಲೇ ಇದ್ವಿ. ಕನ್ನಡ ಅಂದರೆ ಅಷ್ಟೇ, ನಾವೆಲ್ಲ ಓ ಕನ್ನಡ ಅಂದರೆ ನಾವೆಲ್ಲ ಹೋರಾಟಗಾರರು ಅಂತ. ಅಂಥ ಸಂದರ್ಭದಲ್ಲಿ ಡಾಕ್ಟರ್ ವೆಂಕಟರೆಡ್ಡಿ ಅವರು ಬಂದು ದೊಡ್ಡಬಳ್ಳಾಪುರದಲ್ಲಿ ಅನೇಕ ಸಂಘ ಸಂಸ್ಥೆಗಳಿದ್ವು, ಇವನ್ನೆಲ್ಲವನ್ನು ಒಟ್ಟುಗೂಡಿಸಿ ಈ ಒಂದು ಕನ್ನಡ ಪಕ್ಷ ಕಟ್ಟು. ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕನ್ನಡ ಪಕ್ಷ ಅಂತ ಇದ್ದಂಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ವಲ್ಪ ಈಗ ನೋಡ್ತಾರೆ. ಯಾಕೆಂದರೆ ನಾವು ಗೆಲ್ಲದೇ ಇರ್ಬೋದು, ನಾವು ಒಂದು ಕಡೆ ಸಪೋರ್ಟ್ ಮಾಡಿದ್ರೆ ನಮ್ಮ ಎದುರಾಳಿಗಳನ್ನ ಸೋಲಿಸೋ ಅಷ್ಟು ಶಕ್ತಿ ನಾವು ಬೆಳ್ಕೊಂಡಿದ್ದೀವಿ ಅಂದರೆ ತುಂಬ ಖುಷಿ ಆಗ್ತೈತೆ ನಮಗೆ. ಎಲ್ಲೋ ಬೇರೆ ಉತ್ತರ ಭಾರತದಲ್ಲಿರೋರ್ತಕ್ಕಂಥ ಆ ರಾಜಕಾರಣಿಗಳ ಹೆಸರುಗಳನ್ನ ಇವತ್ತು ನಾವೆಲ್ಲ ಹೇಳ್ತೀವಿ. ನಾವೆಲ್ಲ ಹೇಳೋದಿರಲಿ, ನಮ್ಮನ್ನು ಆಳ್ತಕ್ಕಂಥ ಏನು ಎಂ ಪಿ ಇದು ಎಂ ಪಿಗಳು ಮತ್ತು ಎಮ್ ಎಲ್ ಎಗಳು ಒಂದು ರೀತಿಯ ಹೋಗಿ ಅವರ ಬೂಟ್ ನೆಕ್ಕುವಂಥ ಕೆಲಸನ ಇವತ್ತು ನಾವು ನಾವು ನೋಡ್ತಾ ಇದ್ದೀವಿ. ಇವತ್ತು ಯಾರೋ ಮೋದಿ ಅಂತೆ, ಅಮಿತ್ ಶಾ ಅಂತೆ, ಅಥವಾ ಸೋನಿಯಾ ಅಂತೆ, ಅಥವಾ ರಾವ್ ರಾಹುಲ್ ಅಂತೆ, ಇವರೆಲ್ಲ ಯಾರು ಸ್ವಾಮಿ?
ನಾವು ಇಲ್ಲಿ ನಮ್ಮ ಬೆವರಿನ ದುಡ್ಡು ನಾವೆಲ್ಲ ದುಡಿದು ಎಲ್ಲೋ ಅಲ್ಲೆಲ್ಲ ಇರ್ತಕ್ಕಂಥ ಅವ್ರಿಗೆಲ್ಲ ನಾವಿಲ್ಲ ದುಡಿದು ಅವ್ರಿಗೆ ದುಡ್ಡು ದುಡ್ದು ಹಾಕೋದು. ಇವತ್ತಿಂಥ ಪರಿಸ್ಥಿತಿ ಬಂದಿದೆ. ಮತ್ತು ನಮ್ಮನ್ನು ನಮ್ಮ ಮೇಲೆ ನಿರಂತರ ನಿರಂತರವಾಗಿ ಹಿಂದಿಯನ್ನು ದಬ್ಬಾಳಿಕೆ ಮುಖಾಂತರ ಹಿಂದಿಯನ್ನು ಇರ್ತಕ್ಕಂಥದ್ದು, ಮತ್ತು ನಾವು ನಮ್ಮವರೇ ಕಟ್ಟಿದಂಥ ಬ್ಯಾಂಕ್ಗಳನ್ನೆಲ್ಲ ಪೂರ್ತಿ ಕಿತ್ಕೊಳ್ತಕ್ಕಂಥದ್ದು. ಇವತ್ತು ನೋಡಿದೆ ನಾನು ನೀಟ್ ಅಂತೇಳಿ, ಇವತ್ತು ಈ ನೀಟ್ ಬಂದು ನಮ್ಮ ಮಕ್ಕಳಿಗೆ, ನಮ್ಮ ರಾಜ್ಯದ ಮಕ್ಕಳಿಗೆ ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ಸೀಟ್ ಸಿಗದಂಗೆ ಇವತ್ತು ನಾವು ಕಷ್ಟಪಡ್ತಾ ಇದ್ದೀವಿ. ಎಲ್ಲ ಮರ್ಜ್ ಮಾಡ್ತಾ ಇದ್ದಾರೆ, ನಮ್ಮನ್ನೆಲ್ಲ ಹಿಂದಿಮಯ ಮಾಡ್ತಿದ್ದಾರೆ. ಹಂಗಾಗಿ ನಾವೆಲ್ಲ ತಿಳ್ಕೊಬೇಕಾಗಿದೆ, ಇವತ್ತಿನ ನಾವು ನಾವು ರಾಜ್ಯದಲ್ಲಿ ಹುಟ್ಟಿದ್ದೀವಿ, ನಮ್ಮ ಕೆಲಸ ಏನು, ಮತ್ತು ನಾವು ಯಾವ ರೀತಿ ಇರಬೇಕು, ನಮ್ಮದೇ ಆದಂಥ ಒಂದು ಪ್ರಬಲವಾದಂಥ ಒಂದು ರಾಜಕೀಯ ಪಕ್ಷನ ನಾವು ಯಾಕೆ ಕಟ್ಕೋಬಾರ್ದು, ನಾವು ಕಟ್ಕೊಂಡು ಏನು ಆ ಹಿಂದಿ ಹಿಂದಿ ಇರ್ತಕ್ಕಂಥ ಹಿಂದಿ ಭಾಷೆ ಇರ್ತಕ್ಕಂಥ ಏನು ಬೇರೆಯವರು ನಮ್ಮ ಮೇಲೆ ಸವಾರಿ ಮಾಡ್ತಿದ್ದಾರೆ, ಅದನ್ನೆಲ್ಲ ಹಿಮ್ಮೇಡಿಸ್ಬೇಕಾದಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸ್ನೇಹಿತರೆ. ಇವತ್ತೆಲ್ಲ ಕಡೆಯೂ ಇವತ್ತು ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಸಂಘಟನೆಗಳಲ್ಲಿ ಎಲ್ಲರೂ ಸಹ ಮನುವಾದಿಗಳು ತುಂಬ್ಕೊಂಡ್ಬಿಟ್ಟು ಇವತ್ತು ಯಾವುದೇ ಸಂಘಟನೆಯೂ ಸಹ ನಾವೇನು ಪ್ರಗತಿಪರವಾಗಿ ಯೋಚನೆ ಮಾಡ್ತೀವಿ, ಇವೆಲ್ಲವೂ ಹಂತ ಹಂತವಾಗಿ ಅಲ್ಲಲ್ಲೇ ನಮ್ಮ ಬಾಲ ಕಟ್ ಮಾಡುವಂಥ ಕೆಲಸಗಳನ್ನ ಆ ಹಿಂದಿ ಹಿಂದಿ ಮಾತನಾಡ್ತಕ್ಕಂಥ ಏನು ಅವರು ನಾವು ಇವತ್ತು ಹೇಳ್ತೀವಿ, ಅವರೆಲ್ಲರೂ ಸಹ ಇವತ್ತು ನಮ್ಮನ್ನು ತುಳಿತಾ ಇರ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಒಂದೇ ಒಂದು ಮಾತೇಳಿ ನಾನು ಮುಗಿಸ್ತೀನಿ ಸ್ನೇಹಿತರೆ. ಗೋಕಾಕ್ ವರದಿ ಚಳುವಳಿಯಲ್ಲಿ ಇವತ್ತು ಪಕ್ಕದ ರಾಜ್ಯದಲ್ಲಿ ಅಣ್ಣಾ ಡಿ ಎಂ ಕೆ ಇದೆ, ಇನ್ನೊಂದು ತೆಲುಗು ದೇಶಂ ಅಂತ ಒಂದು ಕಡೆ ಇದೆ, ಮತ್ತು ಬೇರೆ ಬೇರೆ ಕಡೆ ಹೋದರೆ ಬೇರೆ ಬೇರೆ ರಾಜ್ಯದಲ್ಲಿ ಆದಂಥ ಅವ್ರದ್ದೇ ಆದಂಥ ಒಂದು ಸ್ವಾಯತ್ತ ಸಂಸ್ಥೆಗಳಿದ್ದಾವೆ, ಸೊ ಅವ್ರದ್ದೇ ಆದಂಥ ರಾಜ್ಯದ ಒಂದು ಪಕ್ಷಗಳಿದ್ದಾವೆ. ಅವರೆಲ್ಲ ಸಹ ಏನೋ ರಾಜ್ಯಕ್ಕೆ ಅನ್ಯಾಯ ಆದಾಗ ಸಿಡಿದೆದ್ದು ಆ ರಾಜ್ಯಕ್ಕೆ ಏನೇನು ಸೌಲಭ್ಯ ಸವಲತ್ತುಗಳು ಬೇಕು ಪಡ್ಕೊಳ್ಳೋವಂಥ ಕೆಲಸನ ಇವತ್ತು ಸಹ ನಡೀತವೆ. ಆದರೆ ನಮ್ಮಲ್ಲಿ ಅದು ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಇವರೆಲ್ಲ ಆ ಹಿಂದಿ ಗುಲಾಮರಾಗಿ ಬಿದ್ದಿರೋದ್ರಿಂದ ಅವ್ರಲ್ಲೇನೋ ಹೇಳಿದ್ರೆ ಇವರು ಜೀವ ಜ್ವರ ಅಂತ ಹೇಳೋದು ಹೇಳ್ತಾ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಏನು ನೀರಾವರಿ ಇಲಾಖೆ, ನೀರಾವರಿ ಸಮಸ್ಯೆಗಳು ಎಷ್ಟು ನೂರಾರು ಇದ್ದಾವೆ, ಅದ್ರ ಕಡೆ ಗಮನ ಹರಿಸೋರಿಲ್ಲ. ಇವತ್ತು ಈ ರಾಜ್ಯನ ಪೂರ್ತಿ ಕೊಳ್ಳೆ ಹೊಡೆದು ಏನಾಗಿದೆ ಅಂತಂದರೆ, ಈ ರಾಜ್ಯದಲ್ಲಿ ಯಾವನು ಅಧಿಕಾರ ಮಾಡ್ತಾನೆ ಅವನ ಹತ್ರ ಕಾಸು ಕಿತ್ಕೊಳ್ಳೋದು, ಅಲ್ಲಿರೋ ಅಲ್ಲಿ ಯಾವನ ಹಿಂದಿಯಲ್ಲಿ ಯಾವ ಎಲ್ಲ ಡಿಲ್ಲಿಯಲ್ಲ ಕೂತ್ಕೊಂಡು ರಾಜ್ಯಭಾರ ಮಾಡ್ತಾನಲ್ಲ, ಇಲ್ಲಿಂದ ಸಂಪನ್ಮೂಲ ಕ್ರೋಢೀಕರಣ ಮಾಡಿ ನಾನು ಕಳಿಸು ಅಂತಂತ ಹೇಳೋದು. ಅದು ಯಾವುದೇ ಪಕ್ಷ ಆಗಿರ್ಬೋದು. ಇಂಥ ಪರಿಸ್ಥಿತಿ ಇವತ್ತು ಬಂದೋಗಿದೆ. ಹಂಗಾಗಿ ಇವತ್ತು ಅದು ಎಂಥವ್ರನ್ನ ಆಗಿರ್ಬೋದು, ಗೋಕಾಕ್ ಚಳುವಳಿಯಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅವತ್ತು ಗುಂಡೂರಾಯ ಅವರು ಸರ್ಕಾರ ಬಿದ್ದೋದಾಗ ಅವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಅಂತ ಎಲ್ಲ ಅವಕಾಶಗಳು ಇದ್ವು. ಅದೇನೋ ಆಗ್ಬಿಟ್ಟಿದ್ದಿದ್ರೆ ನಿಜವಾಗೂ ಏನೋ ಒಂದು ರೀತಿ ಅವತ್ತು ಕ್ರಾಂತಿಕಾರಿ ಬದಲಾವಣೆ ಆಗೋದು. ಅವತ್ತು ಸಹ ಕೆಲವು ಮೂಲಭೂತವಾದಿಗಳು ಸೇರಿಕೊಂಡು ಇಲ್ಲಿ ಅನೇಕ ಜನ ಸ್ನೇಹಿತರಿದ್ದಾರೆ, ತಪ್ಪು ತಿಳ್ಕೊಬಾರ್ದು, ಇದಕ್ಕೆ ಮೂಲ ಬೇಡ ಬೇಡ ಅಂತಂದವರು ಅಂದವರು ಅವತ್ತು ಚಿದಾನಂದ ಮೂರ್ತಿ ಅವರು. ಅವ್ರು ಸುಮ್ಮನೆ ಇದ್ದಿದ್ರೆ ಅವತ್ತು ಇವತ್ತು ನಿಜವಾಗೂ ಇಲ್ಲಿ ಒಂದು ಬಲಿಷ್ಠವಾದಂಥ ಪ್ರಾದೇಶಿಕ ಪಕ್ಷ ಇಲ್ಲಿ ಬಂದಿರೋದು ಅಂತಕ್ಕಂಥದ್ದು ನನ್ನ ಭಾವನೆ. ಹಂಗಾಗಿ ಸ್ನೇಹಿತರೆ, ಇವತ್ತು ಸಹ ಇವ್ರು ಯಾರ್ಯಾರು ಎಲ್ಲ ಯಾವ್ಯಾವ ಪಕ್ಷದಲ್ಲಿ ಇದ್ದಾರೋ ಹಾಳಾಗಿ ಹೋಗ್ಬಿಡ್ಲಿ. ಇವತ್ತು ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಯಡಿಯೂರಪ್ಪನವರು ಈ ರಾಜ್ಯದ ಏನು ಜನಗಳ ಮುಖಾಂತರ ಎಲ್ಲ ಅಧಿಕಾರನೂ ಅನುಭವಿಸಿದ್ದಾರೆ. ಸಾಕು ಈ ಒಂದು ಹಿಂದಿ ಹಿಂದಿ ಮಾತಾಡ್ತಕ್ಕಂಥ ಆ ಒಂದು ಗುಲಾಮಗಿರಿ ಸಾಕು ನಿಮಗೆ. ನೀವೆಲ್ಲ ಹೊರಗಡೆ ಬನ್ನಿ, ಹೊರಗಡೆ ಬಂದು ಒಂದು ಬಲಿಷ್ಠವಾದಂಥ ಒಂದು ಪ್ರಾದೇಶಿಕ ಪಕ್ಷನ ನೀವೆಲ್ಲ ಏನು ವೈಯಕ್ತಿಕ ವೈಮನಸ್ಸುಗಳಿದ್ದಾವೆ ಅದನ್ನೆಲ್ಲ ಬದಿಗೊತ್ತಿ ಬದಿಗೊತ್ತಿ ಸಿದ್ದರಾಮಯ್ಯ, ಯಡಿಯೂರಪ್ಪ, ಕುಮಾರಸ್ವಾಮಿ, ದೇವೇಗೌಡರು ಎಲ್ಲರೂ ಒಗ್ಗಟ್ಟಾಗಿ ಈ ರಾಜ್ಯದಲ್ಲಿ ಒಂದು ಬಲವಾದಂಥ ಪ್ರಾದೇಶಿಕ ಪಕ್ಷ ಕಟ್ಟಬೇಕು ಅಂತಕ್ಕಂಥ ಉದ್ದೇಶನ ಇವತ್ತು ನಿಮಗೆಲ್ಲ ತಿಳಿಯುವಂಥದ್ದು.
ನಿಮ್ಮ ಧರಣಿ ನ್ಯೂಸ್ ಚಾನೆಲ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.